ಏ ಹಿಂಗ್ ಮಾಡ್ತೀರಾ, ಅಮ್ಮನ ಯಾಕಣ ಅಳಿಸ್ತೀರಾ?
ಓ ಉಂಗುರ ಬೇಕು. ವಿಡಿಯೋ ಮಾಡಕ್ ಬರ್ತಾನೆ ಇವನು.
ಹೆಣ್ಣಾದ್ರೂ ಖುಷಿನೇ.
ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel. So okay guys, ಇವತ್ತಿನ ಬ್ಲಾಗು ತಮ್ಮಲ್ಲಿ ನೋಡ್ತಿದ್ದೀರಾ, ನಮ್ಮ ಕುಶಾನಿ ಬೇಬಿ, ಕುಶಾನಿ ಬೇಬಿ ನೀನು. ಸೊ ಗೈಸ್, ನಮ್ಮ ಕುಶಾನಿ ಅವ್ರ ಅಮ್ಮನ ಮೀಟಾಗಿ ಅಲ್ಲಿ almost two and half weeks three weeks ಆಗಿದೆ, ಆಗಲೇ ಒನ್ ಮಂತ್ ಆಗಿರ್ಬೋದು, ನನಗೆ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ ಮ್ಯಾಕ್ಸ್ ಟು ಮ್ಯಾಕ್ಸು ಅವ್ಳು ಮೀಟೇ ಆಗಿಲ್ಲ. ಸೊ ಇವಾಗ ನಮ್ಮ ಅಕ್ಕಂಗೆ ಸರ್ಪ್ರೈಸ್ ಆಗಿ ಕುಶಾನಿ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಸೊ ಇನ್ನೊಂದು, ನಮ್ಮ ಅಕ್ಕ ನಮ್ಮ ಅಕ್ಕ ಮತ್ತು ನಮ್ಮ ಭಾವನ ಹತ್ರ ಒಂದು ವೀಡಿಯೋ ಶೂಟ್ ಮಾಡಬೇಕಿತ್ತು. ಸೊ ಆ ಕಾರಣಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಲ್ಲಿ ಅವ್ರ ಮನೆಗೆ. ಸೊ ಎರಡು ಒಟ್ಟಿಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ. ಕುಶಾನಿ ಬೇರೆ ಆಗಲೇ ರೆಡಿ ಆಗ್ಬಿಟ್ಟು, ಮಮ್ಮ ಬಾ ಮಮ್ಮ ಬಾ. ಏನು ಕುಶಾನಿ ಹೇಳು ನನಗೆ ಕರಿ. ಹಾಂ ಹಾಂ
ರೆಡಿ ಮಾಡ್ಕೊಂಬಂದ ಹೋಗೋಣವಾ?
ನೋಡಿ ಗೈಸ್, ಎಷ್ಟು ನೀಟಾಗಿ ರೆಡಿ ಆಗ್ಬಿಟ್ಟು Kushani, pink and pink pinkish girl ಇವಳು. ಮದರ್ ಇಂಡಿಯಾ ಆಯ್, ಹೇಗಿದೆಯಾ?
ಸೂಪರ್
ಓದ್ ಬ್ಲಾಗಿಂದ ಆಚೆ ಬಂದು ಇನ್ನೂ ಇನ್ನೂ ಅದೇ ಮೂಡಲ್ಲಿ ಇದೆಯಾ?
ಬಂದಿದ್ದೀನಿ ಸ್ವಲ್ಪ.
ಸುಮಾರು ಜನ ಕಮೆಂಟ್ ಹಾಕಿದ್ರು, ಅಣ್ಣ ಈ ಥರ ಪ್ರ್ಯಾಂಕ್ ಮಾಡಬೇಡಿ ಅಣ್ಣ, ಅಮ್ಮನ್ ಮಾಡಬೇಡಿ ಅಣ್ಣ, ಯಾಕಣ್ಣ ಹಿಂಗೆ ಮಾಡ್ತೀರಾ, ಅಮ್ಮನ ಯಾಕಣ್ಣ ಅಳಿಸ್ತೀರಾ, ನಿಮ್ಗೆ ಒಳ್ಳೇದಾಗುತ್ತಾ ಅದು ಇದು ಅಂತ ಹಾಕೊಂಡು ಸರ್ ಸರೇ ಬೈದಾಕ್ಬಿಟ್ಟಿದ್ದಾರೆ. ಸೊ ಬೈದವ್ರಿಗೆಲ್ಲ ಏನಂತೀಯ?
ಅದು ಪ್ರೀತಿಯಿಂದ ಬೈದಿರೋದು, ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ.
ಎಲ್ಲರೂ ನಿಂಗೆ ನೀ ನೀನು ನೀನು ಅಳೋದು ನೋಡ್ಬಿಟ್ಟು ಪಾಪ ಎಲ್ಲ ತಾಯಿಂದಿರಾಗಿರಲಿ ಮತ್ತು ಯಾರೋ ವೀಡಿಯೋಸ್ ನೋಡ್ತೀರ, ನಂಗೆ ಪರ್ಸನಲ್ ಮೆಸೇಜ್ ಕೂಡ ಮಾಡಿದ್ರು, ಅಣ್ಣ ಆ ಥರ ಮಾಡಬೇಡಿ ಅಣ್ಣ, ಏನ್ಸಲಿ ಅಣ್ಣ ಅಕ್ಕ ಅಮ್ಮಂಗೆ ನಾನು ನಾನು ಅದ್ದೆ ಅದರಿಂದ ಅಂತ ಎಲ್ಲರೂ ಕಮೆಂಟ್ ಹಾಕಿದ್ರು, ಮೆಸೇಜ್ ಕೂಡ ಮಾಡಿದರು.
ನಾನು ನೋಡಿದೆ, ಒಂದು ಸಾವಿರ ಇದೆ ಕಮೆಂಟ್ಸು, ಅಷ್ಟು ನೋಡಿದ್ದೀನಿ, ಆದರೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ತುಂಬಾ ಖುಷಿ ಆಯಿತು ನೀವಿಟ್ಟಿರೋ ಪ್ರೀತಿಗೆ ಏನು ಹೇಳೋಕ್ಕೂ ಸಾಧ್ಯ ಇಲ್ಲ.
<laughs> ಗೈಸ್, ಇನ್ನೊಂದು ವ್ಲಾಗ್ ಮಾಡಿದ್ದು ಪ್ರ್ಯಾಂಕ್ಗೋಸ್ಕರ ಅಷ್ಟೇ. ಆಮೇಲೆ ಎಲ್ಲರೂ ಹೇಳಿದ್ದೀರಾ ಎಮೋಷನ್ ಅಂತ ಪ್ಲೇ ಮಾಡ್ತಾ ಇರಾ ಅಮ್ಮನ ಜೊತೆ, ಆ ಥರ ಮಾಡೋಕೆ ಹೋಗ್ಬೇಡಿ, ಮತ್ತು ಸೀರಿಯಸ್ ಆಗ್ಬಿಟ್ರೆ ಏನು ಮಾಡ್ತೀರಾ ಅದು ಇದು ಏನೋ ಸೆ ಹಾಕಿದ್ದೀರಾ. ಓಕೆ, ಎಲ್ಲ ತೊಗೋತೀನಿ ನಾನೇನು ಅದನ್ನ, ನೀವು ಕಮೆಂಟ್ ಹಾಕಿರೋದು ನಾನೇನು ತೊಗೊಳಲ್ಲ ಅಂತೇನಿಲ್ಲ, ತೊಗೋತೀನಿ. ಸೊ ನೆಕ್ಸ್ಟ್ ಟೈಮ್ ಆ ಥರ ಆ ಥರ ಜಾಸ್ತಿ ಭಯ ಬೀಳೋ ಥರ ಅದೆಲ್ಲ ಪ್ರ್ಯಾಂಕ್ ಮಾಡಲ್ಲ, ಒಂದು ನಾರ್ಮಲಾಗಿ ಒಂದು ಪ್ರ್ಯಾಂಕ್ ಏನು ಮಾಡಬೇಕು ಆ ಪ್ರ್ಯಾಂಕ್ ಮಾಡ್ತೀನಿ. ಸೊ ಅಕಸ್ಮಾತ್ ನಿಮಗೇನೋ ಅದು ಅದರಿಂದ ಏನೋ ಮನ್ಸಿಗೆ ಬೇಜಾರಾಗಿದ್ದರೆ ನಿಮಗೂ ಸಾರಿ, ನಮ್ಮಮ್ಮಂಗೂ ಸಾರಿ. ಹಾಗೇನೆ ನಾನು ಆ ವ್ಲಾಗ್ ಮಾಡಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ, ಯೂತ್ಸ್ಗಳಿಗಾಗಿರಲಿ, ಗಂಡು ಮಕ್ಳಿಗಾಗಿರಲಿ, ಹೆಣ್ಮಕ್ಳಿಗಾಗಿರಲಿ, ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಸ್ಲೋವಾಗಿ ಓಡಿಸಿ. ಆಕ್ಸಿಡೆಂಟ್ ಏನೋ ಈ ಥರ ಹೆಚ್ಚು ಕಮ್ಮಿ ಆದರೆ ಮನೆಯಲ್ಲಿ ಅಪ್ಪ ಅಮ್ಮಂದ್ರು ಕಾಯ್ತಾ ಇರ್ತಾರೆ, ಸೊ ಅವ್ರಿಗೇನೋ ಬೇಜಾರಾಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಇಂಟೆನ್ಷನಲ್ಲಿ ಮಾಡಿದೆ. ಆಮೇಲೆ ಹಂಗೆ ಪ್ರ್ಯಾಂಕ್ ಮಾಡ್ಕೊಂಡು ಮಾಡಿದೆ, ಎರಡೂ ಸೇರಿಸಿ ಮಾಡಿದ್ದು ನಾನು, ಒಂದು ಒಂದೊಳ್ಳೆ ಮೆಸೇಜ್ ಕೊಡೋಣ ಅಂತ. ಸೊ ಅದರಿಂದ ನಿಮ್ಗೇನು ಹರ್ಟ್ ಆಗಿದೆ ದಯವಿಟ್ಟು ಸಾರಿ, ಕ್ಷಮೆ ಇರಲಿ ನಿಮ್ಮಲ್ಲಿ. ಓಕೆ ಅಮ್ಮ, ನಿಮಗೂ ಸಾರಿ.
ಕಮೆಂಟ್ಸ್ ಮಾಡಿರೋ ಅಷ್ಟೂ ಜನಗಳಿಗೂ ಕೈ ಎತ್ತಿ ಮುಗಿತೀನಿ. ದಯವಿಟ್ಟು ಯಾರೂ ಈ ಥರ ಪ್ರಾಂಕ್ ಮಾಡಬೇಡಿ.
ನಾನು ಗಟ್ಟಿಯಿಂದ ಇದನ್ನ ಮಗ ಅಂದ್ಕೊಂಡ್ಬಿಟ್ಟಿದ್ದಾನೆ. ಅವನ ವಿಷಯ ಅಂತ ಬಂದಾಗ ಅವನು ಎಲ್ಲರೂ ಅಷ್ಟೇನೆ, ಮಕ್ಕಳ ವಿಷಯ ಅಂತ ಬಂದಾಗ ಎಲ್ಲರೂ ಸಾಫ್ಟ್ ಆಗಿಬಿಡ್ತಾರೆ. ಸೊ ನಾನೊಂದು ಸ್ವಲ್ಪ ಜಾಸ್ತಿ ಅಷ್ಟೆ.
ಇರಲಿ, ಏನು ಮಾಡೋಕ್ಕಾಗಲ್ಲ. ಇವಾಗ ನಿಮ್ಮ ಮಗಳು ನೋಡೋಕೆ ಹೋಗ್ತಿದ್ಯಾ? ಬನ್ನಿ ಹೋಗೋಣ.
ಮೂರು ವಾರ ಆಯಿತು ಪಾಪ ಖುಷಾನಿ ಅವ್ರ ಅಮ್ಮನ ನೋಡಿ, ಅವ್ರ ಅಮ್ಮನ ತೋರ್ಸ್ಕೊಂಬರೋಣ ಅಂತ.
ಕುಶಾನಿ ಅವ್ರ ಅಮ್ಮನ ನೋಡಿ ತೋರ್ಸ್ಕೊಂಬರೋಣ ಕುಶಾನಿನ. ಅವಳು ರೆಡಿ ಆಗ್ಬಿಟ್ಟು ಒನ್ ಅವರ್ ಆಗಿ ಗೈಸ್, ಅವಳು ರೆಡಿಯಾಗಿ ಕುತ್ಕೊಂಡ್ಬಿಟ್ಟವಳೆ, ಮಾಮ ಬಾ ಮಾಮ ಬಾ ಅಂದ್ಕೊಂಡು. ನಮ್ಮ ಫೋಟೋ ಫ್ರೇಮ್ನ ಇಲ್ಲಿ ಇಟ್ಟಿದ್ದಾರೆ. ಬರೀ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹಿಂಗೇನೆ. ಅಲ್ಲಿ ಎರಡು ಕೊಕ್ಕಿ ಹಾಕೋದಕ್ಕೆ ನಮ್ಮ ಕೈಲಾಗಿಲ್ಲ, ದಾರ ಕಟ್ಬಿಟ್ಟು ದಾರದಲ್ಲಿ ಹಾಕಿದ್ವಿ ನೋಡಿ ಗೈಸ್. ಯಾವ ಥರ ಟ್ಯಾಲೆಂಟ್ ನಾವು ಅಮ್ಮಂದು, ನಮ್ಮ ಮಾಡಿದ ಕತೆ ಇದು. ಹಾಂ ಹಾಂ
ಏನು ಗೊತ್ತಾ ಬಾಯಲ್ಲಿ ಅದಾದ ಇನ್ನೊಂದು ನಿನ್ಗೇನು ತೋರಿಸ್ತೀನಿ.
ಏನು?
ಎದ್ದಿದ ತಕ್ಷಣ ನಿಮ್ಮ ಅಪ್ಪನ ನೋಡ್ತೀಯಲ್ವಾ, ಎದ್ದು ಆಚೆ ಬಂದಿದ ತಕ್ಷಣ ಅಮ್ಮನ ನೋಡೋಕ್ಕೆ.
ಹಾಂ ಹಾಂ ಇದು ಇದು ಆಚೆ ಬಂದರೆ ನಮ್ಮ ನಮ್ಮ ನೋಡೋದು. ಇದು ಹಂಗೆ ಒಂಚೂರು ಮುಂದೆ ಬಂದ್ಬಿಟ್ಟು ಹಿಂಗೆ ತಿರುಗಿದ್ರೆ ನಮ್ಮ ಅಕ್ಕನ ನೋಡೋದು, ಹಂಗೆ ಒಂಚೂರು ಇಲ್ಲಿ ನೋಡ್ರೆ ತೇಜಸ್ಸ ನೋಡೋದು, ಹಂಗೆ ಒಂಚೂರು ಇಲ್ಲಿ ನೋಡ್ರೆ ನಮ್ಮ ಅಪ್ಪ ನೋಡೋದು, ಹಂಗೆ ತಿರುಗಿ ನೋಡ್ರೆ ಇಲ್ಲಿ ದೇವ್ರು ನೋಡೋದು. ಎಲ್ಲ ಫಸ್ಟ್ ದೇವ್ರ ಫ್ಯಾಮಿಲಿ ಎಲ್ಲ ಒಂದೇ. ಅರೆ ನಮ್ಮ ಅಪ್ಪ ಅಮ್ಮನಲ್ಲಿ ನಾನು ದೇವ್ರು ನೋಡ್ತೀನಿ ಅಷ್ಟೇ. ಸೊ ಬಾ ಹೋಗೋಣ ಇವಾಗ, ಆಯಿತು ನಡಿ ಬಾ ಖುಷಿ ಹೋಗೋಣ.
ನಡಿಯಪ್ಪ ಪಾಪ, ನಡಿ ಹೋಗೋಣ.
ಅಮ್ಮನ್ ಬಿಟ್ಟು ಮಾಡೋಣ ಬಾ, ಅಮ್ಮನ್ ಬಿಟ್ಟು ಮಾಡೋಣ ಬಾ. ಓಡ್ಬಾ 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 ಓಡ್ಬಾ. ಸೊ ಗೈಸ್, ಆಚೆ ಕಡೆ ವೆದರು ಬೆಳಿಗ್ಗೆ ಆರು ಗಂಟೆಯಿಂದನೂ ಹಿಂಗೆ ಐತೆ ಗೈಸ್. ಏನಮ್ಮ ಅಲ್ವಾ, ಚೇಂಜ್ ಆಗಿಲ್ಲ ಗೈಸ್ ವೆದರು, ಹಿಂಗೆ ಐತೆ.
ಹೌದು ಹೌದು, ಬೆಳಗ್ಗೆ ಸಾಯಂಕಾಲ ಆದಂಗಿಲ್ಲ, ಬೆಳಗ್ಗೆ ಆದಂಗಿದೆ.
ಅದೇ ಹಿಂಗೆ ಐತೆ, ಚೇಂಜೇ ಆಗ್ತಿಲ್ಲ. ಬಿಸಿಲು ಬರ್ತಿಲ್ಲ, ಮಳೆನೂ ಬರ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ, ಹಿಂಗೇ ಐತೆ. ಆದರೆ ಸಿಕ್ಕಾಪಟ್ಟೆ ವಿಪರೀತ ಚಳಿ ಬೆಂಗಳೂರು. ಏನಮ್ಮ ಸಿಕ್ಕಾಪಟ್ಟೆ ಚಳಿ ಐತಾನೆ?
ಮಕ್ಕಳು ಮರಿ ಎಲ್ಲ ತುಂಬ ಹುಷಾರು ತಪ್ತಾರೆ ಈ ಟೈಮಲ್ಲಿ.
ಹೌದು, ಅದಕ್ಕೆ ಗೈಸ್ ನೀಟಾಗಿ ಮಕ್ಳಿಗೆಲ್ಲ ಬಿಸಿ ಬಿಸಿ ಆಗಿರೋದೇನೋ ತಿನ್ನಿಸಿ ಕುಡಿಸಿ, ಆಮೇಲೆ ಈ ಥರ ಸಾಕ್ಸ್ ಗೀಕ್ಸ್ ಎಲ್ಲ ಹಾಕಿ ಫುಲ್ ಅವ್ರನ್ನ ಪ್ರೊಟೆಕ್ಟ್ ಮಾಡಿ. ನಮ್ಮ ಪ್ಯಾಂಟ್ ಹಾಕ್ಬೇಕಾಯ್ತು ಅವಳನ್ನ, ಹಂಗೆ ಚಡ್ಡಿ ಹಾಕಿ ಕರ್ಕೊಂಬಂದವ್ರೆ.
ಬೇಡ ಅಂದ್ಬಿಟ್ಲು ಅವಳು.
ಆಮೇಲೆ ಇನ್ನೊಂದು ಟೂ ತೌಸಂಡ್ ಒನ್ನಲ್ಲಿ ಈ ಥರ ಚಳಿ ಇದ್ದಿದ್ದಂತೆಮ್ಮ. ಟೂ ತೌಸಂಡ್ ಒನ್ನಲ್ಲಿ ಈ ಥರ
ಹ್ಞೂ, ಚಳಿ ಜಾಸ್ತಿ ಇತ್ತು.
ಸೈಕ್ಲೋನ್ ಜಾಸ್ತಿ, ಚಳಿ ಜಾಸ್ತಿ ಆಗಿ ಆಗಿದ್ದಂತೆ.
ಹ್ಞೂ,
ಸೊ ಎಷ್ಟು ಸುಮಾರು ಒಂದು ಟ್ವೆಂಟಿ ತ್ರೀ ಇಯರ್ಸ್ ಆದಮೇಲೆ ಮತ್ತೆ ಅದು ಆ ಥರ ಆ ಥರ ಆಗಿದ್ದ ವೆದರು ಕ್ಲೈಮೇಟು ಇವಾಗ ನಾವು ಹುಟ್ಟಿದಾಗ ಆಗಿದ್ದ ವೆದರ್ ಕ್ಲೈಮೇಟು ಮತ್ತೆ ಈ ಸರಿ ಆ ಥರ ಆಗುತ್ತಂತೆ.
ನೀನು ಹುಟ್ಟಿದಾಗ
ಆ ಥರ ನ್ಯೂಸ್ ಕೇಳಿದೆ, ಕೇಳ್ಪಟ್ಟೆ. ಸೊ ಈ ಸಲ ವಿಪರೀತ ಚಳಿ ಇರುತ್ತೆ ಗೈಸ್, ತುಂಬ ಚಳಿ ಇರುತ್ತೆ. ಹೋದ ವರ್ಷಕ್ಕಿಂತ ಅದ್ರ ಹೋದ ವರ್ಷಕ್ಕಿಂತ ಅದ್ರ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಚಳಿ ಇರುತ್ತೆ. ಹುಷಾರಾಗಿರಿ, ಹೆವಿ ಚಳಿ ಇರುತ್ತೆ. ರಗ್ಗು ಗಿಗ್ಗೆಲ್ಲ ಹಾಕೊಂಡು ಮಸ್ತ್ ಓಡಾಡಿ ಎಲ್ಲ ಕಡೆ ಬೆಚ್ಚಗಿರಿ.
ಬೆಚ್ಚಗಿರ್ಬೇಕಾದಷ್ಟು, ಎಷ್ಟು ಬೆಚ್ಚಗಿರ್ತೀವೋ ಅಷ್ಟು ಹುಷಾರಾಗಿರಿದ್ರು ಒಳ್ಳೇದು.
ಎಸ್ ಸೊ ಗೈಸ್, ಇವಾಗ ಹೊರಟಿದ್ದೀವಿ, ನಮ್ಮ ಅಕ್ಕವನ್ನ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್. ಸೊ ಗೈಸ್, ಈಗ ಜಸ್ಟು ಕುಶಾನಿ ಅವ್ರ ಮನೆಗೆ ಬಂದಿದ್ದೀವಿ. ಕುಶಾನಿ, ನಿಮ್ಮ ಅಮ್ಮನ ನೋಡ್ತೀಯ ಏನು? ನಿಮ್ಮ ಅಮ್ಮನ ಹೆಸ್ರೇನು? ಚೀ. ಚೀ ನೋಡ್ತೀಯ? ಚೀನಾ ನೋಡ್ತೀಯಾ? ನೋಡಿ ಗೈಸ್, ಒಳ್ಳೆ ಅಮ್ಮ ನೋಡಿ ಗೈಸ್, ಎಕ್ಸೈಟ್ ಆಗ್ಬಿಟ್ಟವಳೆ. ಇದು ಇದು ಯಾರ್ದು ಮನೆ ಇದು? ಈ ಮನೆ ಯಾರ್ದಮ್ಮ? ನಂದ. ಯಾರ್ದು ಮನೆ? ನಿಂದು ಮನೆ ಇದು. ಯಾರ ಮನೆ? ಅಮ್ಮಮ್ಮನ. ಸರಿ ಬಾ, ಆಯ್ತು ಬನ್ನಿ ಗೈಸ್ ಹೋಗೋಣ. ಹೋಗು ಹೋಗು, ಓಡು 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 ಓಡೋಗು ಓಡೋಗು. ಗೈಸ್, ನಮ್ಮ ಅಕ್ಕ ಪೂಜೆ ಮಾಡ್ತಾವಳೆ.
ಓ ಹಾಯ್ ಕುಶಾನಿ, ಹಾಯ್ ಅಮ್ಮ, ಬೈಲಿ ಬೈಲಿ ಬೈಲಿ.
ಯಾರು ಖುಷಿ ಅದು?
ಹೇಗಿದೆ ಮಗಳೇ? ಹೇಗಿದೆ ಮಗಳೇ? ಹ್ಞೂ
ಖುಷಿಯಮ್ಮ,
ಹೈ
ಖುಷಿ ಆಗ್ಬಿಡ್ಲಿ ಕೆಳಗೆ ಬನ್ನಿ ಅಷ್ಟೇ ಅವಳು.
ಎಲ್ಲಿ ಬಂದಿದ್ಯಾ?
ಯಾರಿದು?
ಹೂವಲ್ಲ, ಎಲ್ಲಿಗೆ
ಅಲ್ಲಿ ಅಲ್ಲಿ
ಹೆಂಗ್ ಬಂದಮ್ಮ, ಹೆಂಗ್ ಬಂದೆ, ಹೆಂಗ್ ಬಂದೆ?
ಬಂದೆ?
ಭೂ ಅಂತ ಬಂದ.
ಎಲ್ಲಿಗೆ ಬಂದೆ? ಎಲ್ಲಿಗೆ ಬಂದೆ? ಆ ಯಾರನ್ನ ನೋಡಕ್ ಬಂದೆ?
ಯಾರ ಮನೆ ಇದು?
ಇದು ಯಾರ ಮನೆ ಇದು?
ಯಾರ ಮನೆ ಇದು? ಅಮ್ಮಮ್ಮ ಅಲ್ಲಿ ಅಮ್ಮ ಮನೆ ಇದು.
ಏಯ್ ಏ ಅವಳು ಪೂಜೆ ಮಾಡ್ಲಿ ಬಿಡೆ, ಮುತ್ಕೊಡಿ ಅಂತೆ ಅವಳಿಗೆ.
ಯಾರ ಮನೆ ಇದು? ತಗೊಂಡ್ಬಿಟ್ಟು
ಬಾ ಆಚೆ ಬಾ, ಬಾ ಪಪ್ಪ, ಅವ್ನ ಪಪ್ಪ ಇದ್ದು ಪಪ್ಪ ಇಲ್ಲಿ, ಪಪ್ಪ ಹತ್ರ ಬಾ ಇಲ್ಲಿ.
ಚಾಮಿ ಮಾಡೋಣಮ್ಮ, ಅಮ್ಮ ಚಾಮಿ ಮಾಡೋಣಮ್ಮ, ಚಾಮಿ ಮಾಡೋಣಮ್ಮ.
ಅವಳು ಮಾಡಿದ್ರು ಸ್ವಾಮಿ ಮನೆಯಲ್ಲಿ, ಬಾ. ಸೈ ಬಿಡೆ, ಥೂ, ಬಾರೆ ಬಾ ಆಚೆ ಬರೇ ನೀನು, ಅವಳು ಸವಾಸ ಮಾಡ್ಬೇಡ,
ಇಲ್ಲ, ನಾನು ಚಾಮಿ ಚಾಮಿ ಮಾಡಮ್ಮ, ಚಾಮಿ ಮಾಡ, ಚಾಮಿ
ಬರ್ರಿ ನೀ ಆಚೆ ಬರ್ರಿ ನೀನು, ಬರ್ರಿ.
ಚಾಮಿ ಮಾಡ, ಚಾಮಿ ಮಾಡ್ಬಿಟ್ಟು ಹೋಗು.
ಬಾ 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 ಬಾ.
ಏಯ್ ಚೆನ್ನಾಗಿದ್ದೀರಾ?
ಸೂಪರ್ ಆಗಿದೆ, ನೀವ್ ಹೇಗಿದ್ದೀರಾ?
ಸೂಪರ್ ಸೂಪರ್ ಬ್ರೋ, ಎಲ್ಲ ಆರಾಮ?
ಹೆಂಗಿದೆ? ಆರಾಮ್, ಸೂಪರ್ ಆಗಿ ನಡೀತಿದೆ.
ಕೆಲಸ ಎಲ್ಲ? ಇವತ್ತು ನಾವು ಮನೇಲಿದ್ದೀರಾ ಫ್ರೀಯಾಗಿ?
ಇವತ್ತು ಮನೇಲಿ ಇಲ್ಲ, ಬೆಳಿಗ್ಗೆ ಹಾ ಆಫೀಸ್ಗೆ ಹೋಗಿದ್ದೆ.
ನಾನು ಮೊನ್ನೆ ಬಂದಿದ್ದೆ ಮನೆಗೆ, ನೀವು ಇದ್ದಿಲ್ಲ.
ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀನಿ ನಾನು.
ಓಕೆ,
ಇವತ್ತು ಬೆಳಿಗ್ಗೆ ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಬಂದಿದ್ದೀಗ.
ಖುಷಾನಿ ಮಿಸ್ ಮಾಡು, ಖುಷಾನಿ ಮಿಸ್ ಮಾಡ್ಕೊಂಡ್ರಾ?
ತುಂಬಾ ಮಿಸ್ ಮಾಡ್ಕೊಂಡ್ವಿ.
Congrats bro.
Thank you bro.
ಗಂಡು ಮಗುನ ಹೆಣ್ಣು ಮಗುನ?
ಅದು ಗೊತ್ತಿಲ್ಲ, ಯಾವ್ದಾರು ಸರಿ ಒಳ್ಳೆ ಆರೋಗ್ಯವಾಗಿರೋ ಮಗು ಆಗ್ಬೇಕಷ್ಟೆ. ಗಂಡು ಹೆಣ್ಣು ಆಸೆ ಆಸೆ ಗಂಡಿದೆ, ಆದ್ರೆ ಹೆಣ್ಣಾದ್ರೂ ಖುಷಿನೇ, ಲಕ್ಷ್ಮಿ ಬರ್ತಾರಲ್ಲ,
ಯಾವ್ದಾರ ಸರಿ, ಒಟ್ಟಿನಲ್ಲಿ ಯಾವ್ದಾರ ಒಂದು ಆರೋಗ್ಯವಾಗಿರೋ ಮಗು ಬೇಕಂತೆ ಬಾವಂಗೆ. ಹಾಂ, ಡಬಲ್ ಡಬಲ್ ಲಕ್ಷ್ಮಿ ಗೈಸ್ ಮನೆಗೆ. ಒಂದು ಲಕ್ಷ್ಮಿ ಬಂದ್ಬಿಟ್ಟು ಡಬಲ್ ಮಾಡ್ಬಿಡ್ತಾಳೆ ಇವ್ ನೆಕ್ಸ್ಟು.
ಡಬಲ್ ಧಮಾಕ. ಹ್ಮ್
ಏನು ಮಾಡ್ತೀವಿ ಕುಶಾನಿ? ಓಹೋ, ಶಿವನ್ ಭಕ್ತಿ. ಓಹೋ, ಈ ಹಚ್ಕೋ ಹಚ್ಕೋನು ಅಮ್ಮಂಗೆ, ಹಾಕು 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 ಹಾಕು. ನಮ್ಮ ಬೇರೆ ಮನೆಗೆ ಹೋಗ್ಬಿಟ್ಟು ಏನು ಮಾಡ್ತವ್ರೆ? ಹ್ಞೂ,
ಏ ಕುಶಾನಿ ಟೈಮ್ ಆಯ್ತು, ಹಾಲು ಕಾಯಿಸ್ಬಿಡ್ಸ್ಬೇಕು.
ಯಾರ ಮನೆಗೆ ಬಂದು ಏನು ಮಾಡ್ತಿದ್ಯಾ? ನಮ್ಮನೆ ಎಲ್ಲ ಇದು.
ನಮ್ಮನೇನೆ ಕುಶಾನಿಗೆ ಹಾಲು ಕಾಯಿಸ್ಬೇಕು, ಟೈಮ್ ಆಯ್ತು.
ಆಯ್ತು ಆಯ್ತು, ಕಾಯ್ಸ್ ಕಾಯ್ಸ್ ಆಯ್ತು.
ಐದೂವರೆ ಆಗೋಯ್ತು ಪಾಪ, ಹಾಲು ಬೇಡವಾ ಅದಕ್ಕೆ?
ನೆಕ್ಸ್ಟು ನೆಕ್ಸ್ಟ್ ವರ್ಷ ಈ ಫ್ರೇಮ್ಗೆ ಇನ್ನೊಬ್ಬ ಇರ್ತಾನೆ, ಒಬ್ಳು ಇಲ್ಲ ಹುಡುಗ ಹುಡುಗಿ ಇಬ್ಬಿಬ್ರು ಇರ್ತಾರೆ. ಚೈ, ನಿಮ್ಮ ಮಗಳು ಮಿಸ್ ಮಾಡ್ಕೊಂಡ, ಚೈ ನಿಮ್ಮ ಮಗಳು ಮಿಸ್ ಮಾಡ್ಕೊಂಡ, ಇವಾಗ ಖುಷಿ ಆಗ್ತಿದ್ಯಾ?
ಹ್ಮ್ ಕಟ್ಬೇಕು. ನಾನು ಹೆಂಗ್ ಅನ್ಸೈತ್ ಗೊತ್ತಾ ನನಗೆ?
ಹೆಂಗ್ ಹೆಂಗ್ ಅನ್ಸ್ತೈತೆ?
ಇವ್ಳು ನನ್ನ ಮಗಳ ಅನ್ಸ್ತೈತೆ.
ಮತ್ತೆ ಯಾರ ಮಗಳು ಅವಳು? ಯಾರ ಮಗಳವಳು?
ನನ್ನ ಮಗಳು.
ಯಾರ ಮಗಳಮ್ಮ ನೀನು?
ಅಮ್ಮ ಅಮ್ಮ ಅಮ್ಮ, ನಾನು ಯಾರು? ನಾನು ನೀನ್ ಯಾರು?
ಖುಷಿ. ಏಯ್ ಬಾ ಇಲ್ಲಿ, ನಿನ್ ಹೆಸ್ರೇನು?
ಖುಷಿ
ನಿನ್ ಹೆಸ್ರೇನು?
ಖುಷಿ
ಓ, ಅದು ನಿನ್ನ ಹೆಸರು. ನಾನು ಇಕ್ಕಿದ ಹೆಸರು ಅವಳಿಗೆ ನಾಮಕರಣ ಮಾಡಿದೀನಿ ಬ್ರೋ. ಕುಕ್ಕು ಅಂತ ನಾನು ಕುಕ್ಕು ಅಂತ ನಾಮಕರಣ ಮಾಡಿದೀನಿ.
ಹೌದಾ? ಕುಕ್ಕು ಕುಕ್ಕು.
ಕುಕ್ಕು ಕುಕ್ಕು.
ಅಮ್ಮ, ಬಟ್ಟೆ ಯಾರು ಕೊಟ್ಟಿದ್ದು? ಹೊಸ ಬಟ್ಟೆ. ಅಜ್ಜಿ.
ಓ
ಡೊಂಗೋಲಿ.
ಚಿತ್ರ ಟೂ ವೀಕ್ಸ್ ಆಯ್ತಲ್ಲ ಅವಳು ನೋಡಿ, ಅವಳು ಅವಳಲ್ಲಿ ನಿಂಗೆ ಏನು ಚೇಂಜಸ್ ಕಾಣಿಸ್ತಿದೆ?
ಹ್ಮ್
ಹಾ ಹೇಳು, ಅವಳಲ್ಲಿ ನಿಂಗೆ ಏನು ಚೇಂಜಸ್ ಕಾಣಿಸ್ತಿದೆ ಹೇಳು.
ಅಂದ್ರೆ ಏನೋ ಒಂಥರ ಚೆನ್ನಾಗಾಗಿದ್ದಾಳೆ, ಡಿಫ್ರೆಂಟ್ ಆಗಿ.
ಡಿಫ್ರೆಂಟ್ ಆಗಿ ಕಾಣ್ತೈತೆ, ಡಿಫ್ರೆಂಟ್ ಆಗಿ ಕಾಣ್ತದೆ,
ನಿಮ್ಗೇನು ಚೇಂಜಸ್ ಕಾಣಿಸ್ತೀಯ ಬ್ರೋ ಅವಳಲ್ಲಿ?
ಡಿಫ್ರೆಂಟ್ ಆಗಿದ್ದಾಳೆ. ಒಂದ್ ಸ್ವಲ್ಪ ದಪ್ಪ ಆಗಿರ್ಬೋದು ಅನ್ಸುತ್ತೆ ಜಾಸ್ತಿ ಮಾತ್ರ.
ಅವಳ ಮಾತಲ್ಲ, ಮಾತು
ಹಾ, ಮಾತೆಲ್ಲ ಇಂಪ್ರೂವ್ ಆಗಿದೆ.
ಮಾತು ಜಾಸ್ತಿ ಆಗೈತೆ.
ಮಾತು ಇಂಪ್ರೂವ್ ಆಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಮಾತಾಡೋಣ ಇರಿ ಇರಿ ಆಕ್ಟಿವ್ ಮಾತಾಡೋಣ.
ಆಕ್ಟಿಂಗ್.
ಹೌದು ಹೌದು, ಮಾತಾಡದ್ನಾ ಮಾತಾಡದ್ನಾ ಹೇಳು ಹೇಳು.
ಮಾತಾಡದ್ನಾ ಮಾತಾಡದ್ನ ನಾನು ಮಾತಾಡದ್ನ ಮಾತಾಡದ್ನ ಚೆನ್ನಾಗಿ ಕಲ್ತಿದೆ ಆಕ್ಟಿಂಗ್.
ಹೌದಾ?
ಸೂಪರ್ ಸೂಪರ್
ಇದ್ ಮಾಡು, ಇದು ಅಮ್ಮಾಡಿ ಅಮ್ಮಾಡಿ ಉನ್ನಾಲನ ತುಳುಕಿರೆ ಆ ಆ ಆ ಹೇಳು.
ಇದು ಯಾರ್ದು ಇದು?
ಅಯ್ಯೋ ರಾಮ,
ಅಮ್ಮ, ಇದು
ಇದಾರ್ದಿದು?
ಬೈಕ್ ನೋಡಮ್ಮ ಕುಶಾನಿ ಬೈಕ್ ಹೆಂಗಿದೆ
ನಿಂಗೆ, ಇದು ಇದು ನಿಂಗೆ,
ಇದಾರ್ದು?
ಗೈಸ್?
ಇದು ಪಾಪುಗೆ ಪಾಪುಗೆ ಪಾಪುಗೆ.
ಕುಶಾನಿ ಬೈಕ್ ನೋಡಿ ಗೈಸ್ ಹೆಂಗಿದೆ, ಬಿಟ್ರೆ ಓಡುತ್ತೆ ಬೈಕ್ ನೋಡಿ ಇವಾಗಿದು ದಬಾಕೊಂಡ್ಬಿಡ್ದು.
ಓ,
ಇದು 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 ಬಿಡ್ತೀನಿ ನೋಡಿ ಇವಾಗ.
ರಾಯಲ್ ಎನ್ಫೀಲ್ಡ್ ನೋಡಿ ಗೈಸ್, ರಾಯಲ್ ಎನ್ಫೀಲ್ಡ್ ಇದು, ಇದು Royal Enfield modified Royal Enfield ಇದು ಚೆನ್ನಾಗಿದೆ. ಹತ್ತು ವರ್ಷ ವೆಸ್ಪಾ ತೋರ್ಸು, ವೆಸ್ಪಾ ಇದು ವೆಸ್ಪಾನ್ ಏನಿದು?
ವೆಸ್ಪಾ ಅಲ್ಲ, ವೆಸ್ಪಾ ಅಲ್ಲ, ಆಂಬ್ಯುಲೆನ್ಸ್ ಸ್ಕೂಟಿ.
ವೆಸ್ಪಾನೇ ಇದು, ಸ್ಕೂಟಿ, Ambulance scooty.
ನಿಗೆ ಫೋನ್ ಮಾಡ್ಬಿಟ್ಟು ಚೈನ್ ಬೇಕು, ಉಂಗುರ ಬೇಕು, ಲಿಪ್ಸ್ಟಿಕ್ ಬೇಕು ಅಂತ ಕೇಳಿದ್ನಲ್ಲ, ಬೇಡವಾ ನಿಂಗೆ?
ಲಿಪ್ಸ್ಟಿಕ್
ಬೇಡವಾ? ಹೊಡಿತಾರ ಯಾರು? ಅಪ್ಪ ಹೊಡಿತಾನ?
ಅಪ್ಪ.
ಅಪ್ಪ ಹೊಡಿತಾರೆ ಮಾಮ ಮಾ ನಾನೇ ಕೊಡ್ದೆ ನಿನಗೆ ನೋಡಿ.
ಮಾಮ ಹೊಡಿತಾನ? ಅಮ್ಮ, ನಾನ್ ನಾನು ಏಯ್, ನಾನು ನಿಂದು ಕೊಡ್ತೀನಿ ಅಂದೆ ನಾನು.
ಏ
ಬಲಿ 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 ಬಲಿ.
ಕಳ್ಳಿ ಸುಳ್ಳು ಹೇಳ್ತೀಯ ಸುಳ್ಳು.
ನಾ ನೀನು ನಾನ್ ಕೊ ಏನ್ ಮಾಡ್ದ ಅವನು?
ಬೈತಾ ಹೊಡಿ.
ಹೊಡಿತಾನ? ಇಸ್ಕೊಂಡ್ರೆ ಉಂಗ್ರ ಇಸ್ಕೊಂಡ್ರೆ ಹೊಡಿತಾನ?
ಓ
ಏ ನಾನೇ ಹೋಗಿ ನಿನಗೆ ಕೊಡ್ತಿದ್ದೆ, ಸುಳ್ಳು ಹೇಳ್ತೀಯ ಅಮ್ಮನ ಹತ್ರ, ಸುಳ್ಳು ಹೇಳ್ತಾಳೆ
ಹಾಕಿರ್ತಾನೆ. ಹೊಡಿತಾ ಮಾಮ, ಹೊಡಿತಾ? ಎಲ್ಲೊಡಿತು ಎಲ್ಲೊಡಿತು ಎಲ್ಲೊಡಿತು?
ಹೆಂಗ್ ಹೊಡಿತ ಹೆಂಗ್ ಹೊಡಿ ಹೆಂಗ್ ಹೊಡಿತಾನೆ ಅವ್ನು?
ಓ ಓ, ಅಬ್ಬು ಆಗೈತಾ?
ಹೊಡಿತಾನ ನಿಂಗೆ? ಈ ರೂಮಲ್ಲಿ, ಓ ನೀವಿಬ್ರು ರೂಮಲ್ಲಿ, ನೀನ್ ಅವನ ಜೊತೆ ರೂಮಲ್ಲಿ ಸೇರ್ಕಂತಿಲ್ಲ, ಹಂಗ್ ಹೊಡಿತಾನ ನಿನ್ಗೆ?
ಎಲ್ಲಿ ತೋರ್ಸು, ಎಲ್ಲಿ ಎಲ್ಲಿ ಅಬ್ಬು ಆಗೈತಾ ಕುಶನಿ?
ಎಲ್ಲಿ ಹೊಡೆದವನೇ ಹಬ್ಬ ಹೋಗಕ್ಕಿದು?
ಅಬ್ಬಾ,
ನೋಡಿ ಗೈಸ್ ಯಾವ ಥರ ನಾಟಕ ಮಾಡ್ತಾವಳೆ
ಇದು ಯಾರೇ ಮಾಡಿದ್ದು?
ಅಯ್ಯೋ, ಯಾರು ಅಮ್ಮ?
ಯಾರು ಮಾಡಿದ್ದು? ಮಾಮ ಮಾಡ್ದ?
ಯಪ್ಪ. ಒಂದೂವರೆ ವರ್ಷಕ್ಕೆ ನಾಟಕ ಮಾಡ್ತೀಯ ನೀನು, ಎರಡು ವರ್ಷಕ್ಕೆ ನಾಟಕ ಮಾಡ್ತಾವಳೆ.
ಏ, ಎರಡು ವರ್ಷ ಇನ್ನೊಂದ್ ತಿಂಗಳು ಬಿಡ್ರೆ, ಎರಡು ವರ್ಷ ಇನ್ನೊಂದ್ ತಿಂಗಳು ಬಿಡ್ರೆ.
ಇಲ್ಲಿ ಇಲ್ಲಿ ಗಾಯ ಆಗೈತೆ.
ಏ ಇರ ಇರ, ನಿಂಗೆ ಇಲ್ಲಿ ಗಾಯ ಆಗೈತಲ್ಲ, ಯಾರೋ ಹೊಡೆದಿದ್ ನಿಂಗೆ?
ಕುಶಾನೆ ಹೊಡೆದಿದ್ದು.
ಯಾಕೆ ಹೊಡೆದಿಲ್ಲ ಅಂತ ತಮ್ಮಂಗೆ?
ಯಾರು ಹೊಡೆದಿದ್ದು?
ಅಮ್ಮಮ್ಮ
ಅಮ್ಮ.
ಪ್ಲೇಟ್ ಚೇಂಜು, ಅದೇ ನೀರಿಗೆ ಎತ್ತಾಕ್ಬಿಡ್ತಾಳೆ ನಾಟಕ.
ನಾಟಕ ಸುಬ್ಬಿ.
ಈಗ ಜಸ್ಟ್ ಒಂದು ರೀಲ್ ಶೂಟ್ ಮಾಡಿದ್ದೀವಿ ನಾನು ಮತ್ತು ನಮ್ಮ ಅಕ್ಕ ಭಾವ. ಸೊ ಅದ್ರ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಸೊ ಇದೇ ನನ್ನ ಪೇಜು, ಸೊ ದಯವಿಟ್ಟು ಫಾಲೋ ಮಾಡಿ ನೋಡಿ. Instagram ರೀಲ್ ಬಂದಿರುತ್ತೆ, ಸಖತ್ತಾಗಿರುತ್ತೆ. ಓಕೆನಾ? ಇವಾಗ ಏನು ಮಾಡ್ತಾರೆ ನಮ್ಮ ಅಮ್ಮ ನಮ್ಮ ಅಕ್ಕ ನೋಡೋಣ ಬನ್ನಿ. ಕಾಫಿ ಮಾಡ್ತಾವ್ರೆ ಗೈಸ್, ಶುಗರ್ಲೆಸ್ ಕಾಫಿ. ನಮ್ಮ ಅಮ್ಮ ಬೇರೆ ಮನೆ ಬಂದು ಕಾಫಿ ಮಾಡ್ತಾರೆ ನೋಡಿ, ನಿಮ್ಮ ಮನೆ ಬಂದು ಕಾಫಿ ಮಾಡ್ತೀವಿ.
ಬೇರೆಯವ್ರ ಮನೆ ಏನು?
ಏನು
ನಮ್ಮ ಮನೆ, ಅವ್ರ ಮನೆ ಏನು?
ನೀವು ಮಾಡ್ಕೊಡ್ಬೇಕು ನಿಮ್ಮ ಮನೆಗೆ ಬಂದರೆ.
ನಾನು ಪೂಜೆ ಮಾಡ್ತಿದ್ದೆ, ಅಷ್ಟ್ರಲ್ಲಿ ಬಂದ್ಬಿಟ್ಟು ನಾನು ಮಾಡಲಿ.
ನೋಡಮ್ಮ ನಿಂಗೆ ಬೈತಾಳೆ ಅವಳು.
ನಾನು ನನ್ನ ಮೊಮ್ಮಗಳಿಗೆ ಹಾಲು ಕಾಯಿಸ್ಕೊಡೋಣ ಅಂತ ಬಂದೆ.
ಗೈಸ್ ಕುಶಾನಿ ಫ್ರೆಂಡ್ಸ್ ನೋಡಿ ಗೈಸ್, ಅಲ್ಲಿ ಅಲ್ಲಿ ಕುಶಾನಿ ಫ್ರೆಂಡ್ಸು.
ಕುಶನಿ ಯಾರದು?
ಬಾ ಬಾ. ಅಕ್ಕ.
ಅಕ್ಕನ ಅದು? ನಿಮ್ಮ ಫ್ರೆಂಡ್ಸ್ ಅವರೆಲ್ಲ? ಕುಶನಿ ಫ್ರೆಂಡ್ಸ್ ಬರ್ತಾರೆ ನೋಡಿ ಕುಶನಿ ಫ್ರೆಂಡ್ಸ್.
ಏನು
ಏನು ಅಂದಲ್ಲ ಇವಾಗ ನೀನು ನೋಡೋದಕ್ಕೆ?
ನನ್ ನೋಡೋದಕ್ ಬರಲ್ಲ, ನನ್ ವಿಡಿಯೋ ಮಾಡಕ್ ಬರ್ತಾನೆ ಇವನು.
ಹಾಂ,
ಓ
ಏ ನಿನ್ನ ಜೊತೆ ವೀಡಿಯೋ ಮಾಡಬಾರ್ದಾ ನಾನು?
ಫಸ್ಟ್ ಬಂದು ಹೆಂಗಿದ್ಯಾ
ಏಯ್ ಅಲ್ಲ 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 ಹುಡುಕ್ತಿದ್ದೆ. ಹಾಂ,
ಹೆಂಗಿದ್ಯಾ, ಚೆನ್ನಾಗಿದ್ಯಾ, ಏನಾಯ್ತು ಅದು ಎತ್ತ ಅವೆಲ್ಲ ಕೇಳಲ್ಲ.
ಫೋನ್ ಹಾಕ್ಬಿಟ್ಟು ಕೇಳ್ತೀಯ ನಾವೆಲ್ಲ ನಿನಗೆ?
ಮಣ್ ಕೇಳ್ತೀಯ ನೀನು?
ನಿನ್ನೆ ತಾನೇ ಬಂದಲ್ಲ ಮೊನ್ನೆ.
ಏನ್ ಬಂದೆ ಏನ್ ಮಾಡ್ದೆ? ಅದಕ್ಕೂ ವಿಡಿಯೋಗೋಸ್ಕರನೇ ಬಂದಿದ್ ನೀನು.
ಗೈಸ್ ಇಲ್ಲ ಗೈಸ್, ಬೆಳಗ್ಗೆ ಅವಳು ಹಾಸ್ಪಿಟ್ಲಿಗೆ ಹೋಗಿದ್ಲು, ನಂಗೆ ವೀಡಿಯೋ ಕಾಲ್ ಮಾಡಿ ಹೇಳಿದ್ಲು ಹಿಂಗಾಗಿದೆ ಹಿಂಗಾಗಿದೆ ಪರವಾಗಿಲ್ಲ ಅಂತ ಅಂದ್ಲು. ಯಾಕೆ ಹೋಗಿ ಬಿಟ್ಟು ನಾವು ಮಾಡೋಣ ಅಂತ ಬಂದ್ಬಿಟ್ಟು ನನ್ ಪಡೋದು ನಾನು ನಿಮಗೆ ಏನು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀನಿ ಇಲ್ಲಿ.
ಹ್ಞೂ ಮಣ್ ಕೊಡ್ತಿದ್ಯಾ ಎಂಟರ್ಟೈನ್ಮೆಂಟು.
ಬೆಳಗ್ಗೆಯಿಂದ ಬೇಜಾರಾಗಿದ್ಲು, ಅದೇ ಎಂಟರ್ಟೈನ್ಮೆಂಟ್ ಕೊಡ್ತಾ ಇವ್ಳು ನೋಡ್ರೆ ನನಗೆ ಬೈತಾಳೆ.
ಬೆಳಗ್ಗೆ ನನ್ ಕಷ್ಟ ನನ್ಗಲ್ಲಿ
ಬ್ರೋ ಇವಳ ಜೊತೆ ನೀವು ಹೆಂಗ್ ಬ್ರೋ ಇರ್ತೀರಾ? ಹಾಂ, ತುಂಬ ಕಷ್ಟನಾ? ಬಾವಂಗ್ ತುಂಬ ಕಷ್ಟ ನಿನ್ನ ಜೊತೆ ಇರೋದು.
ಸರಿಯಾದ ಅವರು.
ಹೆವಿಯಾಗಿ ರೋದನೆ ಕೊಡ್ತಾರೆ
ಹೆಂಗ್ ಬ್ರೋ ರೋದ್ನೆ ಇವಳು ತಡ್ಕೊಂತೀರಾ ಅವಳದು?
ತುಂಬಾ ಜಾಸ್ತಿ.
ಓಕೆ ಇವಳ್ದು ಓಕೆ, ಇವಾಗ ಪಾಪ ಕುಶನಿದ್ದು, ನೆಕ್ಸ್ಟ್ ಇನ್ನು ಮಗುದು.
ಪೂರ್ತಿ ನನ್ ನನ್ನ ಲೈಫ್ ಪೂರ್ತಿ ರೋದನೆಲೇ ಆಯ್ತು.
ನಮ್ಮ ಬಾವಲ್ಲಿ ಪೂರ್ತಿ ರೋದನೆ ಆಗ್ಬಿಟ್ಟಿದೆ ಇವ್ರು ಕಡ್ಕೊಂಡು ಪಾಪ. ಕುಶಾನಿ ಯಾರಮ್ಮ ಇವರೆಲ್ಲ? ಯಾರವೆಲ್ಲ? ಯಾರು ನಿಮ್ಮ ಫ್ರೆಂಡ್ಸಾ ಇವರೆಲ್ಲ?
ಹ್ಞೂ ಅನ್ನು.
ನೋಡಿ ಗೈಸ್, ಕುಶಾನಿ ಫ್ರೆಂಡ್ಸು, ಕುಶಾನಿ ಫ್ರೆಂಡ್ಸ್ ಎಲ್ಲ ಹೋಗ್ಬಿಡುವ ಕುಶಾನಿ ಮೀಟ್ ಮಾಡೋದಕ್ಕೆ. ಕುಶಾನಿ ನಾವು ಇವ್ರು ಬಂದಾಗಿಂದ ಇಲ್ಲೇ ಅವಳು ಗೈಸ್, ಆಟಾಡ್ಕೊಂಡು ಮಕ್ಳುಗಳ ಜೊತೆ ಬರ್ತಾ ಇಲ್ಲ ನೋಡಿ. ಬೈಕ್ ರೇಸ್ ಆಡ್ತಾಳೆ ಎಲ್ರ ಹತ್ರ. ಚಿತ್ರ ಇವಳು ಇಲ್ಲಿದ್ದಾಗ ಹಿಂಗಿರ್ತಾಳ ಆಚೆನೆ, ಮನೆಗೆ ಬರಲ್ವಾ?
ಬಾ. ಹ್ಮ್ ಹ್ಮ್
ಕುಶಾನಿ ಕಂಡ್ರೆ ಯಾರಿಗೆ ತುಂಬ ಇಷ್ಟ?
ನನ್ಗೆ ಎಲ್ಲ
ಬೇರೆ ಎಲ್ರಿಗೂ ಇಷ್ಟ ಕುಶಾನಿ ಅಂದ್ರೆ? ಪಾಪ ಇವನ್ಗೆ ಶ್ಯಾಮ್, ಶ್ಯಾಮ್ ನಿಂಗೆ ಕುಶಾನಿ ಅಂದ್ರೆ ಇಷ್ಟ ನಿಂಗೆ?
ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟ.
ಕುಶಾನಿ ನಿಂಗೆ ಇಷ್ಟನಾ? ಕುಶಾನಿ ಅಂದ್ರೆ
ಕುಶಾಲಿ ಅಂದ್ರೆ ಇಷ್ಟನಾ?
ಕುಶಾನಿ ಅಂದ್ರೆ ಇಷ್ಟನಾ ಮಗನೇ ನಿಂಗೆ? ಶ್ಯಾಮ್ ಇಷ್ಟನಾ ನಿಂಗೆ ಕುಶಾನಿ?
ಕುಶಾಲಿ ಇಷ್ಟನಾ?
ಕುಶಾನಿ ನಿಂಗಾರು ಇಷ್ಟ ಅಮ್ಮ ಇಲ್ಲಿ? ನಿನ್ಗಾರು ಇಷ್ಟ?
ಯಾರು ಇಲ್ಲ, ಯಾರು ಇಲ್ಲ ಅಂತ ಇಷ್ಟ.
ಯಾರು ಇಷ್ಟ ಇಲ್ವಾ? ಯಾರು ಇಷ್ಟ ಇಲ್ವಾ ಅಂತ ಅವಳಿಗೆ.
ಏ ಏ ಅಕ್ಕ ಅನ್ನು.
ಯಪ್ಪ ಏನೇ ಅವಳ ಆಟಿಟ್ಯೂಡು. ಅಕ್ಕ
ಹಾ.
ವಿಡಿಯೋ ಫುಲ್ ಕಂಪ್ಲೀಟ್ ಆಯಿತು. ನಂದು ನಮ್ಮ ಅಕ್ಕಂದು ವ್ಲಾಗ್ ಕಂಪ್ಲೀಟ್ ಆಯಿತು, ನಂದು ಮತ್ತು ಬಾವಂದನ ವ್ಲಾಗ್ ಕಂಪ್ಲೀಟ್ ಆಯಿತು, ಮತ್ತು ರೀಲು ಕಂಪ್ಲೀಟ್ ಆಗಿದೆ. ಸೊ ನಿಮಗೆ ವ್ಲಾಗ್ ಬೇಕು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ರೀಲ್ ಬೇಕು ಅಂದರೆ ಇಲ್ಲಿ ನನ್ನ ಪೇಜ್ ಇದೆ ಮತ್ತು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಸೊ ಅದನ್ನ ಫಾಲೋ ಮಾಡ್ಕೊಂಡು ನೋಡಿ ರೀಲ್ನ. ಆಮೇಲೆ ನಮ್ಮ ಆಂಟಿ ಬಂದಿದ್ದಾರೆ. ಚೆನ್ನಾಗಿದ್ದೀರಮ್ಮ?
ಹ್ಞೂ, ಚೆನ್ನಾಗಿದ್ದೀನಪ್ಪ.
ಹೆಂಗೆ ಏನು ಅನಿಸ್ತಿದೆ ನಿಮ್ಗೆ? ಖುಷಿ ಆಗ್ತಿದ್ಯಾ?
ನಂಗೆ ತುಂಬ ಖುಷಿ.
ಯಾಕೆ ಖುಷಿ ಆಗ್ತಿದೆ?
ಎಲ್ಲ ವಿಷಯ ನೀನು ಬಂದಿದ್ದೀಯಾ ಫಸ್ಟ್ ಆಫ್ ಆಲ್ ಅದು ಖುಷಿಯಾಗಿದೆ.
ಹಾಂ,
ಹೌದು, ಇನ್ನೇನು ಇರಲಿ.
ಅಲ್ಲ ಇನ್ನು ಇನ್ನೂ ಮಗು ಹುಡ್ತೀರಾ ಅದಕ್ಕೆ?
ನೆಕ್ಸ್ಟು ನೀನು ಬಂದಿದ್ದೀಯಾ ನಮ್ಮ ಮನೆಗೆ ಟೈಮ್ ತಗೊಂಡು.
ನಿಮ್ಗೆ ಏನು ಗಂಡು ಗಂಡು ಹುಟ್ಬೇಕಾ ಇಲ್ಲಾಂದ್ರೆ ಹೆಣ್ಣು ಬೇಕಾ?
ಯಾವ ಅದು ನಮ್ಮ ಕೈನಲ್ಲಿ ಏನೂ ಇಲ್ಲ, ಎಲ್ಲ ದೇವ್ರ ಕೈಲಿ.
ದೇವ್ರ ಕೈಯಲ್ಲಿದೆ. ಅದೇ ನಿಮಗೆ ಏನು ಯಾ ಯಾವ್ದು ಹುಟ್ಬೇಕು ಅಂತ ಅನಿಸ್ತಿದೆ?
ಗಂಡು ಮಗು ಬೇಕು, ಆದರೂ ನಮ್ಮ ಕೈನಲ್ಲಿ ಏನೂ ಇಲ್ಲ.
ಹಾಂ, ದೇವ್ರ ಕೈಯಲ್ಲಿದೆ, ಖುಷಿ ಪಟ್ಬಿಟ್ಟು ತಗೊಂತಾ ಇರ್ತೀವಿ.
ದೇವ್ರು ಯಾವ್ದು ಕೊಡ್ತಾನೆ ಅದನ್ನು.
ವರ ಎಲ್ಲೊಂದು ನಿಮ್ಮ ಮಗಳು?
ದೇವ್ರ ಕೊಟ್ಟು ವರ,
ತಾತನ ಜೊತೆ ಹೋದ್ಲು ಆಚೆ.
ಹಾಂ ಹಾಂ
ದೇವ್ರ ಕೊಟ್ಟು ವರ ಅವಳು ನಮಗೆ. ಅದು ಏನು ಕೊಟ್ರು ಪರವಾಗಿಲ್ಲ, ಆರಾಮಾಗಿ ತಗೋತೀವಿ ನಾವು.
ಆರಾಮ ಹೋಗ್ತಾ ಇರುತ್ತೆ. ಸೂಪರ್ ಸೂಪರ್, ಹಿಂಗಿರ್ಬೇಕು ನಮ್ಮ ಇದು.
ಇದೇ ಬೇಕು ಅಂದರೆ ಅವಳ ಕೈಲಿ, ಅವಳ ಕೈಲಿದ್ಯಾ?
ಆಗಲ್ಲ, ದೇವ್ರ ಕೈಲಿ ಇದೆ, ಅವಳ ಕೈಲಿ, ನಿನ್ನ ಕೈಲಿ ಇದೇನೆ? ನೀವು ಗಂಡೆ ಬೇಕು, ಗಂಡ ಆಗುತ್ತಾ ನಿನ್ನ ಕೈಲಿ? ಆಗುತ್ತಾ ಹೇಳು.
ಸಾಧ್ಯ ಇಲ್ಲ ಅದು. ಯಾವ
ಇಲ್ಲ ಇಲ್ಲ, ಹೋಟ್ಲೆ ಬಿಡು.
ಹ್ಞೂ ಒಪ್ಕೋ, ಆಗತ್ತೆ ಅಂತ. ಗಂಡ ಹೋಗ್ಬಿಟ್ರೆ ಏನು ಮಾಡ್ತೀಯಾ?
ಏ ಅವಳು ಕುಶಾನಿ ಹುಡ್ತಾಗ್ಲೇ ಗಂಡು ಮಗು ಆಗ್ಲಿಲ್ವಲ್ಲ ಹೆಣ್ಮಗು ಆಗೋಯ್ತು ಅಂತ ಮುಖ ಎತ್ಕೊಂಡಿದ್ಲು.
ಓ ಯಾಕೋ ನಾವೇನು
ಏನ ಅಷ್ಟ್ ಅಷ್ಟೊಂದು ಎಲ್ಲಾರು ಆಸೆ ತುಂಬಿಟ್ಟಿದ್ರಲ್ಲ, ಅದಕ್ಕೆ ಹಂಗ.
ಅದಕ್ಕೆ ಅನ್ಸಿದ.
ಅವಳು ಗಂಡೆ ಆಗಿ ಆಗಿ
ಹಂಗಲ್ಲ, ಪುಟ್ಟನ್ ತಪ್ಕೊಂಡು ಹೇಳ್ತಾಳೆ, ಪುಟ್ಟ ಹೆಣ್ಮಗು ಆಗೋಯ್ತು ಕಣೋ, ಬೇಜಾರಾಗೋಯ್ತು ಅಂತ ಹೇಳ್ತಾಳೆ ಆಸ್ಪತ್ರೆಯಲ್ಲಿ ಅವನ್ನ ನೋಡ್ಕೊಂಡು.
ಓ ಹೇಳೋದ್ ನೋಡು ಹೆಂಗೆ. ಯಾಕೆ ಹೆಣ್ಣೇನು, ಹೆಣ್ಣಿಗೇನು ಬೆಲೆ ಇಲ್ವಾ?
ಇಲ್ಲ, ಎಲ್ಲ ಗಂಡಿಗಂತನ ಅಂದ್ರೆ ಅಪ್ಪ ಬರ್ತಾರೆ ಅಂತ ಅಷ್ಟು ಎಕ್ಸ್ಪೆಕ್ಟೇಷನ್ ಇತ್ತಲ್ಲ.
ಏನಾಗಲ್ಲ.
ನನ್ನ ಬರ್ಡೇನು ಅದೇ ಮಂತು, ಡೆಲಿವರಿನೂ ಅದೇ ಮಂತು,
ಹ್ಮ್ ನೆನ್ನೆಲ್ಲ ಮಾತಾಡ್ತಿದ್ವು ನಾವು.
ಅಪ್ಪ ಬರ್ಡೇನು ಅದೇ.
ಅಪ್ಪನ ಅಪ್ಪನ ಬರ್ಡೇನು ಅದೇ ಮಂತು.
ಡನ್.
ತೊಂದ್ರೆನಿಲ್ಲ.
ಓಕೆ, ಬಾಯ್ ಬಾವಾ, see you.
Thank you, thanks for coming.
Thanks for the video.
Thank you, thanks for coming.
Thank you Dhanalakshmi.
Thank you.
Dhanalakshmi,
ನೀನು ವಿಡಿಯೋ ಬಂದು ಹಾಕೋಲ್ಲ, ವ್ಯೂಸ್ ಜಾಸ್ತಿ ಬರುತ್ತೆ, ಲೈಕ್ ಜಾಸ್ತಿ ಬರುತ್ತೆ.
ಧನಲಕ್ಷ್ಮಿ ಅಲ್ಲ.
Bye aunty, see you.
ಒಳ್ಳೇದಪ್ಪ.
ನಾನು ವೀಡಿಯೋ ನಾನು ನಾನು ಬೇಡ ಬೇಡ ಹೋಗು.
ಏನು ಮಾತಾಡೋ, ಮಾತಾಡಿ, ಹೇಳಿ ಹೇಳು. ಆಯ್ತು, ಇವಾಗ ಎಲ್ಲರೂ ಕೇಳ್ತವ್ರೆ ಏನಕ್ಕೆ ನಿಮ್ಮ ಭಾವ ಮತ್ತು ನಿಮ್ಮ ಅಕ್ಕ YouTube channel create ಮಾಡ್ತೀವಿ ಅಂದ್ರೆ, ಏನಕ್ಕೆ ನೀವು ಮಾಡಲ್ವಾ ಯೂಟ್ಯೂಬ್ ಚಾನಲ್ಲು?
ನನಗೆ ಇಷ್ಟ ಇಲ್ಲ.
ಬಾ, ನಿಮಗೂ ಇಷ್ಟ ಆಯ್ತಾನೆ ಮಾಡೋಕ್ಕೆ?
ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಾನೇನು ಮಾಡಲಿ?
ಇಲ್ಲ, ಅವಳಿಗೆ ಇಷ್ಟಾನೇ, ಬಟ್ ನನಗೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ ನಿಂಗೆ?
ಇವ್ಳು ಯಾಕೆ ಇಷ್ಟ ಇಲ್ಲ ನಿಮಗೆ?
ನಿಂಗೆ ಯಾಕೆ ಇಷ್ಟ ಇಲ್ಲ? ನಾನು ಕೇಳ್ತಾ ಇದ್ದೀನಿ.
ಅವ್ರು ಒಂದು ಸ್ವಲ್ಪ ಶೈ ನೇಚರು ಅವ್ರಿಗೆ.
ನಾನು ಏನು ಶೈ ಅಂತಲ್ಲ, ಶೈಯೇ ಒಂದು ಕಡೆಯಿಂದ,
ಮಾತುಕತೆ ಬರಲ್ಲ ಅಂತನಾ? ಹ್ಞೂ,
ಹ್ಞೂ ಹ್ಞೂ
ಮತ್ತು ಇನ್ನೊಂದು ನಾನು ಜಾಸ್ತಿ ಮಾ ಆನ್ಲೈನ್ ಇದು ಆನ್ ಕ್ಯಾಮ್ರಾ ಜಾಸ್ತಿ ಮಾತಾಡೋದಿಲ್ಲ, ಆಫ್ ಕ್ಯಾಮ್ರಾ ಜಾಸ್ತಿ ಮಾತಾಡೋದು.
ಆಫ್ಲೈನು.
ಮತ್ತು ನನಗೆ ನನ್ನ ಫ್ಯಾಮಿಲಿ ಇವಾಗ ಏನಿದೆ, ನಾವು ನಾಲ್ಕು ಜನ ನಮ್ಮದು ಪ್ರೈವೇಟಾಗೇ ಇರಬೇಕು ಅಂತ ನನಗೆ ಆಸೆ ಅದಕ್ಕೆ.
ನಾನೆಲ್ಲ ಪಬ್ಲಿಕ್ ಮಾಡ್ದೆ ಹೆಂಗಾಯ್ತು.
ಅಂದರೆ ನೀನು ನಿಂದೆಲ್ಲ ಅವಾಗ ಅವಾಗ ಬರ್ತೀವಿ ಹೋಗ್ತೀವಿ ಅಷ್ಟೇ.
ಬರ್ತೀವಿ, ಬಂದು ಬಂದು ಹೋಗ್ತಿರ್ತೀಯ. ಅರೆ ನೀನು ಜಾಸ್ತಿ ತೋರ್ಸೋ ತೋರ್ಸ್ಕೊಳಕ್ಕೆ ಇಷ್ಟ ಇಲ್ಲ.
ನಂದು ತೋರ್ಸೋಕೆ ಕುಶಾನಿ ಬಿಡು, ಅವಳು ಫುಲ್ ಪಬ್ಲಿಕ್ ಆಗ್ಬಿಟ್ಟಿದ್ದಾಳೆ ಎಲ್ಲ ಕಡೆನೂ.
ನೀವ್ ಎಷ್ಟು ಫೇಮಸ್ ಆಗಿ ಗೊತ್ತಿಲ್ಲ. ಕುಶಾನಿ ನಾನು ಎಲ್ಲೇ ಹೋದ್ರು ಕುಶಾನಿ ಕೇಳ್ತಾರೆ, ಕುಶಾನಿ ಎಲ್ಲಿ, ಕುಶಾನಿ ಎಲ್ಲಿ, ಕುಶಾನಿ ಎಲ್ಲಿ, ಕುಶಾನಿ ಎಲ್ಲಿ.
ಇಲ್ಲ, ಮದ್ವೆಗೆಲ್ಲ ಹೋದ್ರು ನನ್ನ ಕೇಳ್ತಾ ಇದಾರೆ.
ಇಲ್ಲ, ನಮ್ಮ ಮನೆ ಹತ್ರನೂ ಉಳ್ಕೊಂಬರ್ತಾರೆ ಕುಶಾನಿ
ನನ್ನ
ಹುಡ್ಕೊಂಬರ್ ಜನಗಳು.
ಮಕ್ಕಳು, ಸ್ಕೂಲ್ ಮಕ್ಳುಗಳೇ ಬರೋದು ಜಾಸ್ತಿ.
ನನ್ನ ಸುಮಾರು ಜನ ಕೇಳ್ತಾರೆ. ಮದ್ವೆಗೆಲ್ಲ ಹೋದ್ನಲ್ಲ ಮೊನ್ನೆ,
ಹ್ಮ್
ಖುಷಿಯಾಗಿ ಎಲ್ಲ ಚಾಕ್ಲೇಟ್ ತಂದು ಕೊಟ್ರೆ ಅಮ್ಮ ತಿಂತಾರೆ.
ಆವಾಗ
ಎಲ್ಲ ತಂದು ತಂದು ಚಾಕ್ಲೇಟ್ ಕೊಡ್ತಾರೆ.
ನನ್ನ ಸಸ್ ಇವಳು ಕೊಡ್ತಾಳೆ, ಇವಳು ತಿನ್ಕೋತಾಳೆ.
ನಮ್ಮನೆ ಕೂಡ ಹಂಗೆ ಆಗೋದು. ಸ್ಟ್ರಾಂಗ್ ಕೊಡ್ತಾರೆ, ಕೊಡ್ಕಳ್ತಾರೆ, ಸಿಲ್ಕ್ ಎಲ್ಲ ಕೊಟ್ಕಳ್ಸಿದ್ರು ಮೊನ್ನೆ.
ಆಮ ತಿಂತದ
ಅಮ್ಮ ಕುತ್ಕೊಂಡು ತಿನ್ನುತ್ತೆ, ಏತಿದ್ರು ಅಮ್ಮ ಕುತ್ಕೊಂಡು ತಿನ್ನುತ್ತೆ.
ಇಲ್ಲ ಇಲ್ಲ,
ಆಮೇಲೆ ಲೇಸು ಕುತ್ಕೊಂಡು ತೊಗೊಂಬರುತ್ತಾ, ಕುಶಾನಿಗೆ ಇಷ್ಟು ಕೊಟ್ಬಿಟ್ಟು ಮಿಕ್ಕಿದ ಅಮ್ಮ ಅಮ್ಮನೆಲ್ಲ ಸೇವನೆ ಮಾಡೋದು.
ನಾನು ಹಂಗೆ ನಾನು ಹಂಗೆ ಮಾಡೋದು, ಇಷ್ಟು ಕೊಟ್ಬಿಟ್ಟು ನಾನು ಮಿಕ್ಕಿ ತಿನ್ಕೊಂತೀನಿ.
ಏನ್ ಮಾಡ್ತಾರೆ ಪಾಪ.
ಆಹಾ.
ಪಟ್ನ ಪೂರ್ತಿ ಕೊಟ್ಬಿಡ್ತಿದ್ರು ಅಲ್ಲಿ.
ಆಮೇಲೆ ಇನ್ನೊಂದು ನಜರ್ is real ಅಂತಾರೆ, ಸೊ ಅದಕ್ಕೆ ನಂಗೆ ದೃಷ್ಟಿ ಬೀಳೋದು ನಂಗೆ ಇಷ್ಟ ಇಲ್ಲ.
ಹಾಂ,
I want to keep my family private, ಅದಕ್ಕೆ ನಾನು ಮಾಡಲ್ಲ.
ಇದು ಇದಕ್ಕೂ ಒಂದು ಪಪ್ಪಿ ಕೊಟ್ಬಿಡು. ಏ ತಾನೇ ಅವ್ರ ತಾತನ ಮತ್ತೆ ಆಚೆ ಹೋಗ್ಬಿಟ್ಟು ಲಾಲಿಪಪ್ಪು
ಯಾಕೆ ಹುಡುಕಾಡ್ತೀರಿ ಏನೋ ಅಡುಗೆ ಮನೆಯಲ್ಲೆಲ್ಲ?
ಅಲ್ಲಿ ನೋಡ್ರಿ, ಆಯ್ ಹೇಳ್ರಿ.
ಮತ್ತು ಇದು ಡೆಲಿ ಮಿಲ್ಕ್ ಚಾಕ್ ತೊಗೊಂಬಂದವಳೆ. ಆಯ್ತು, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀರಪ್ಪ, ನೀನು ಸೂಪರಾಗಿರು.
ನೀನು ಸೂಪರ್ ಆಗಿರೋ ಅಂತ.
ಅಯ್ಯೋ,
ಅದೇ
ಹೌದಾ, ತೊಗೊಂಬಿಟ್ಟವಳೆ.
ಇದೆಲ್ಲ ತಿಂತೀರಾ ನೀನು?
ನೀನು ಹೋಗುವಾಗ ಅಷ್ಟೊತ್ತು ಇಷ್ಟೊತ್ತಂದೇ ಹುಷಾರಾಗಿ,
ನೀನು ಚೆನ್ನಾಗಿರ್ಬೇಕು, ಹುಷಾರಾಗಿರಪ್ಪ.
ಹಾಂ,
ಹಾ, ಅಮ್ಮ ಏನ್ ಹೇಳ್ತಾರೆ ಅದನ್ನ ಸ್ವಲ್ಪ ಫಾಲೋ ಮಾಡು, ಸರಿನಾ?
ಕೇಳ್ಕೊಂಡು. ಹೌದು, ಓಕೆ ಓಕೆ ಡನ್. ಬಾಯ್ ಮಾಡ್ಬಿಡು. ನೀನು ಇನ್ನೊಂದು ಎರಡು ತಿಂಗಳು ಬರಲ್ಲ ನಿಮ್ಮ ಮಗಳು ವಾಪಸ್ಸು.
ಚೆನ್ನಾಗಿರ್ಲಿ.
ಹೇಳ್ತೀಗಳು.
ಇನ್ನೊಂದು ಎರಡು ತಿಂಗಳು ಬರಲ್ಲ ಅವಳು ವಾಪಸ್ಸು.
ಏ ಬೇಕು ಅಂದ್ರೆ ನೀನ್ ಬಂದು ನೋಡ್ಕೊಂಬ, ಹೆಂಗು ನೀನ್ ಬರಂಗಿಲ್ಲ ಅಷ್ಟೇ.
ನೀನು ಬಂದು ನೋಡ್ಕೊಂಬ. ನೆಕ್ಸ್ಟ್ ನೆಕ್ಸ್ಟ್ ನಾನು ಬರಲ್ಲ, ಇದೆ ಲಾಸ್ಟು. ನೆಕ್ಸ್ಟ್ ನೀನು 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 ಬರಬೇಕು.
ಅವಳು ಬರಾಕಿಲ್ವಲ್ಲ, ಓಡಾಡಾಕಿಲ್ವಲ್ಲ,
ಮಾಮಂಗ್ ಬಾಯ್ ಮಾಡು, ಮಾಮಂಗ್ ಬಾಯ್ ಮಾಡು, ಮಾಮಂಗ್ ಬಾಯ್ ಮಾಡು,
ಓಡಾಡಂಗಿಲ್ಲ ಅದಕ್ಕೆ. ಬಾಯ್ ಮಾಡ್ಬಿಡು. ಏಯ್ ಕಳ್ಸೆ ಅವಳನ್ನ,
ಅವಳ ಮಗಳು ನೋಡ್ಬಾರ್ದ.
ಮಾಮಂಗ್ ಬಾಯ್ ಮಾಡು.
ಕಳ್ಸೆ ಅವಳನ್ನ. ಕೊಡೆ ಬರ ಬಿಸಿನಿ, ಬರ ಬರ ಹೋಗೋಣ ಬರ. ಬರಲ್ಲ ನೀನು?
ಬಾಳಿ ಬರ್ತಾಳೆ.
ಆಯ್ತು, ನಾವು ಹೊರಟೆ. ಬಾಯ್ ಕುಶಾನಿ, ನಾವು ಹೋಗ್ತಿದೀವಿ. ಬಾಯ್ ಬಾಯ್.
ಬಟ್ಟೆ ಎಲ್ಲ ಎತ್ಕೊಂಡಿರ್ತೀವಿ ನಾವು.
ಕುಶಾನಿ ಬರೋಣ ನೀನು?
ಬಾಯ್.
ಬಾ ಕುಶಾನಿ.
ಏನೇ ಬೋ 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 ಬೋ, ಈ ಕಡೆ ಬಾ, ಈ ಕಡೆ.
ಗೈಸ್, ಇವಾಗ ಕುಶಾನಿ ನಾನು ಟೂ ಮಂತ್ಸ್ ಹೋಗಲ್ಲ.
ಅಮ್ಮ.
ಉಯ್, ಉಲ್ಟಾ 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 ಅವಳು ಬಾ ಅಂತವಳೆ.
ಇಲ್ಲಿ ಇಲ್ಲಿ ಬಾ, ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಹಿಂದೆ ಹತ್ಕೋ.
ಹಿಂದೆ ಬಾ, ಹಿಂದೆ ಬಾ ಕುಶಾನಿ, ಹಿಂದೆ ಬರ, ಹಿಂದೆ ಬಾ. ಹ್ಞೂ
ನಿದ್ದೆ ಬಂದ್ಬಿಟ್ಟದೆ, ನಿದ್ದೆ ಟೈಮ್. ಇಲ್ಲ, ನಿದ್ದೆ ಟೈಮ್ ಅವಳಿಗೆ.
ನಿದ್ದೆ ಟೈಮ್. ಗೈಸ್, ಓಕೆ, ಫೈನಲ್ ಇವಾಗ ಮನೆಗೆ ಹೊರಟಿದ್ದೀವಿ. ಕುಶಾನಿ ಮುಂಚೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಬರಬೇಕು ಬರಬೇಕು ಅಂತ ಅಳ್ತಿದ್ಲು. ಇವಾಗ ಫಸ್ಟ್ ಟೈಮು ಅವ್ರೊಬ್ಬನ ಮೀಟ್ ಆಗಬೇಕು ಅಂತ ಅಳ್ತಾವಳೆ.
ಬುದ್ಧಿ ಬಂತಲ್ವಾ, ಗೊತ್ತಾಗುತ್ತಲ್ವ ನಮ್ಮಮ್ಮ ಅಂತ.
ಹಾಂ, ಗೊತ್ತಾಗ್ಬಿಟ್ಟೈತೆ.
ಎಲ್ಲರೂ ಅಷ್ಟೇ ನೀನೆ.
ಸೊ ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಂಗೊಂದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಇವತ್ತು ನಮ್ಮ ಅಕ್ಕನ, ನಮ್ಮ ಭಾವನ ಮತ್ತು ಕುಶಾನಿನ ಮತ್ತು ಅವ್ರ ಅಪ್ಪ ಅಪ್ಪ ಅಮ್ಮನೆಲ್ಲ ಮೀಟ್ ಮಾಡಿ ಕುತ್ಕೊಂಡು ಒಂದು ಒಳ್ಳೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. Meet you, bye, see you.